ಅದೇ ಟೈಮಲ್ಲಿ Hanumantha ಅವರಿಗೆ ಭವ್ಯ ಅವ್ರು ಹೊಡೆದಿದ್ರು. ಆ ಟೈಮಲ್ಲಿ ಭವ್ಯ ಅವ್ರನ್ನ ಯಾಕೆ ಎಲಿಮಿನೇಟ್ ಮಾಡಲಿಲ್ಲ ಅಂತ ಹೇಳಿ.
ಆ ಸಂಯುಕ್ತ ಹೆಗ್ಡೆಯಲ್ಲಿ ಅವ್ರನ್ನ ಕಳಿಸಿದ್ರಿ, ಅದು ಯಾಕೆ ಹಂಗ್ ಮಾಡಿದ್ರಿ?
ರಜತ್ ಕೂಡ ಹೊರಗಡೆ ಹೋದ್ರು. ಭವ್ಯ ಅವರು Hanumantha ಅವ್ರಿಗೆ ಹೊಡೆದು ಬಿದ್ದರು, ಸ್ಪಷ್ಟವಾಗಿ ಕಾಣುತ್ತೆ. ಆ ಟೈಮಲ್ಲಿ ಯಾಕೆ ಭವ್ಯ ಅವ್ರನ್ನ?
ಅದು ಸುದೀಪ್ ಸರ್ ಹೇಳಿದ್ರಲ್ಲ, ಅದನ್ನು ಕ್ಲಿಯರ್ ಆಗಿ ಅದು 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 ಇವಾಗ ಅದು ಹೆಂಗಾಗುತ್ತೆ ಅಂದ್ರೆ ಸರ್, ಒಂಥರ ವಾದ ವಿವಾದ ಅಂತ ಆಗುತ್ತೆ.
ಸುದೀಪ್ ಸರ್ ಬಂದಿದ್ದು ವೀಕೆಂಡ್, ನಾವು ಅದಕ್ಕಿಂತ ಮುಂಚೆ ಕುತ್ಕೊಂಡು ನೋಡಿರ್ತೀವಿ, ನಮ್ಗಳಿಗೆಲ್ಲ ಇರಿಟೇಟ್ ಆಗಿರುತ್ತೆ ಅವೆಲ್ಲ.
ಅದೇ ಅದು ಸಿ
ಆ ಆ ಟೈಮಲ್ಲಿ ನೀವು ಯಾಕೆ ಡಿಸಿಷನ್ ತಗೊಳ್ಳಿಲ್ಲ ಅಂತ ಹೇಳಿ ಅದಕ್ಕೆ ಎಲ್ಲ ಅದೇ ರೀತಿ
ನಿಮ್ಮ ಕಲರ್ಸ್ ಕನ್ನಡ ದತ್ತುಪುತ್ರಿ, ಅದಕ್ಕೆ ಪೋಸ್ಟ್ಗಳನ್ನ ನಾವು ತುಂಬಾ ನೋಡಿದ್ವಿ.
ಅದು ಎಲ್ಲ ಸೀಸನ್ ಬರುತ್ತೆ ಅಲ್ಲ, ಎಲ್ಲ ಸೀಸನ್ ಯಾರೋ ಒಬ್ರು ಕಲರ್ಸ್ ಕನ್ನಡ ಕೆಲಸ ಮಾಡೋರು ಯಾರೋ ಒಬ್ರು ಬರ್ತಾರೆ, ಅವ್ರಿಗೆಲ್ಲ ಇದೇ ಥರ ನ್ಯೂಸ್ ಬಂದೇ ಬರುತ್ತೆ. ಕಲರ್ಸ್ ಕನ್ನಡ ಇವ್ರನ್ನೇ ಗೆಲ್ಸುತ್ತೆ, ಇವ್ರನ್ನೇ ಗೆಲ್ಸುತ್ತೆ. ಒಂದೇ ಥರ ನೋಡಿದ್ವಲ್ಲ, ಎಲ್ಲರೂ ಒಂದೇ ಥರ ನೋಡಿದ್ವಿ.
ರಜತ್ ಅವರೇ,
ಅಂದರೆ ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಲ್ಲಿ
ಅದೇ ವಿಷಯ Hanumantha ಅವರಾದ್ರೆ ಸಮಾಧಾನ ಪಡ್ಕೊಂಡ್ರು, ರಜತ್ ಅವರಾಗಿದ್ರೆ ದೊಡ್ಡ ಜಗಳನ ಮಾಡ್ತಿದ್ರು.
ದೊಡ್ಡ ಜಗಳ ಆದರೆ ರಜತ್ ಅವರು ಅವರಿಬ್ಬರು ಸೇರಿ ಆಚೆ ಬಂದಿರೋರು ಹೇಳ್ತಾರೆ. ಅದು ಒಂದು ಸಿ
ಪಾಪ Hanumantha ಬಾಯ್ ಸತ್ತವ, ಏನೋ ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನೆ ಆದ್ರಲ್ಲಿ. ಅದೇ ರಜತ್ ಅವರಾಗಿದ್ರೆ
ಅದು ಅಂದರೆ ನೀವು ನೀವು ಅಲ್ಲಿ ಯಾರು ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ಇಲ್ಲಿ Hanumantha ಜಾಗದಲ್ಲಿ ಬೇರೆ ಯಾರು ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ನೀವು ಯಾರನ್ನ ಪ್ಲೇಸ್ ಮಾಡ್ತೀರೋ ಅವ್ರ ವ್ಯಕ್ತಿತ್ವದ ಮೇಲೆ ಆ ಒಂದು ಇನ್ಸಿಡೆಂಟ್ ದೊಡ್ಡದಾಗುತ್ತೆ, ಅಷ್ಟೇ ವಿಷಯ.
ಸರ್. ಆಮೇಲೆ ಕಾಂಟ್ರವರ್ಸಿ ಮಾಡಿರ್ತಾರಲ್ಲ ಅಂಥವ್ರನ್ನೇ ಜಾಸ್ತಿ ಎಲ್ಲಾ ಸೀಸನ್ ಯಾರು ಒಬ್ರು ಇಬ್ರು ಇದ್ದೇ ಇರ್ತಾರೆ. ಈಗ ಜೈಲ್ಗೆ ಹೋದವರು ಅಥವಾ ಇನ್ನೊಂದು ಯಾವ್ದೋ ಆ ಥರ ಸೆಲೆಕ್ಷನ್ ಯಾಕೆ ಅನ್ನೋ ಒಂದು ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಈ ಥರ ಕಳ್ಳ ಕಾಕರ್ನ ಕೆಲವರು ಕರ್ಕೊಂಡು ಹಾಕ್ತಾರೆ ಅನ್ನೋ ನೀವು ಗಮನಿಸಿರ್ತೀರ ಸೋಷಿಯಲ್ ಮೀಡಿಯಾ ಕಮೆಂಟ್ಗಳನ್ನೆಲ್ಲ. ಈ ಇದು ಉದ್ದೇಶ ಏನಕ್ಕೆ ಸರ್ ಈ ಥರ ಅಂತ ಹೇಳಿ?
ಓಕೆ, ಹಂಗಂತ ಅಂದರೆ ಇವಾಗ ಕಾಂಟ್ರವರ್ಸಿ ಪೀಪಲ್ ಅಂದರೆ ಇವಾಗ ಇವ್ರು ಏನು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ ನನಗೆ.
ಅಲ್ಲ, ಇದ್ರು ನಿಮಗೆ ಗೊತ್ತು ನೀತಿ.
ಅಲ್ಲ, ಖ್ಯಾತಿ ಕುಖ್ಯಾತಿ ಅಂತ ಇರುತ್ತಲ್ಲ ಸರ್, ಕುಖ್ಯಾತಿ ಆದವ್ರನ್ನ ಯಾಕೆ ಕರಿತೀರಾ ಅಂತ ಅಷ್ಟೇ ಸರ್.
ಹಾ, ಖ್ಯಾತಿ ಇವರೆಲ್ಲ ಖ್ಯಾತರು. ಹಾ, ಜೈಲಿಗೆ ಹೋಗಿರ್ತಾರೆ ಅಂಥವ್ರನ್ನ ಕರ್ಕೊ ಬರ್ತೀರಾ, ಇನ್ನೊಂದೇನೋ ಇದಾಗಿರುತ್ತೆ ಅಂಥವ್ರನ್ನ ಕರ್ಕೊ ಬರ್ತೀರಾ, ಯಾಕೆ ಅಂತ ಅದು ಯಾಕೆ ಆ ಸ್ಟ್ರಾಟಜಿ ಏನಕ್ಕೆ ಅಂತ?
ಖ್ಯಾತಿ ಕುಖ್ಯಾತಿ ಅಷ್ಟೇ.
strategy
Because Bigg Boss start ಆದಾಗ ಎಲ್ಲರೂ ಸಹ ಕಾಂಟ್ರವರ್ಸಿ ಮಾಡ್ಕೊಂತಾರೆ. ಇನ್ನೇನು ಸ್ಟಾರ್ಟ್ ಆಗಕ್ಕೆ ಒನ್ ಮಂತ್ ಇರ್ಬೇಕಾದ್ರೆ ಅದಕ್ಕೆ ಹೋಗ್ಬೇಕು ಅಂತಾನೆ ಕಾಂಟ್ರವರ್ಸಿ ಮಾಡ್ಕೊಂತಾರೆ.
ಅದೊಂದು ಇದೆ ಸರ್, ಇವಾಗ ಟ್ರೆಂಡ್ ಕ್ರಿಯೇಟ್ ಆಗಿದೆ ಅದು.
ಅದಕ್ಕೆ ನಾನು
ಟ್ರೈ ಹಾಂ.
ಹಾಂ ಅದಕ್ಕೆಲ್ಲ ನಾವು ರೆಸ್ಪಾನ್ಸ್ ತೊಗೊಳಕ್ಕಾಗಲ್ಲ. ವಿಷಯ ಇರೋದು ತುಂಬ ಸಿಂಪಲ್ ಮ್ಯಾಮ್. ಇವಾಗ ಒಂದು ನಾವು ನಾವು ಶೋ ಮಾಡ್ತೀವಿ ಅಂದ್ಕೊಳ್ಳಿ, ಇವಾಗ ಯಾವುದು ದೊಡ್ಡ ಮೂವಿ ಮಾಡ್ತಾರೆ ಅಂದ್ಕೊಳ್ಳಿ, ಯಾರು ಎನಿ ಶೋ ಮಾಡಿದ್ರೆ ಅಲ್ಲಿ ಇವರು ಬರಬೇಕು ಅಂತ ಒಂದು ವಿಶ್ ಲಿಸ್ಟ್ ಇರುತ್ತೆ. ವಿಶ್ ಲಿಸ್ಟ್ ಯಾವ್ದು ಬೇಸ್ ಇರುತ್ತೆ? ಇಫ್ ಇನ್ ಕೇಸ್ ಒಂದು ಕಥೆ ಆಗಿದ್ದರೆ, ಒಂದು ಫಿಕ್ಷನ್ ಆಗಿದ್ದರೆ ಈ ಕ್ಯಾರೆಕ್ಟರ್ಗೆ ಇವ್ರು ಸರಿ ಇರ್ತಾರೆ ಅಂತ ಒಂದು ಲಾಜಿಕಲ್ಲಿ ಚೂಸ್ ಮಾಡ್ತಾರೆ. ಈ ಥರ ನಾನ್ ಫಿಕ್ಷನ್ ಇದ್ದರೆ ಇದು ಕ್ಯಾರೆಕ್ಟರ್ದು ಏನೂ ಇಲ್ಲ, ಕತೆ ಹಿಂಗೆ ಹೋಗುತ್ತೆ ಯಾರಿಗೂ ಗೊತ್ತಿಲ್ಲ. ಸೊ ಬೇಸಿಕ್ ರೂಲ್ ಏನಂದರೆ ಇವ್ರೆಲ್ಲ ಗೊತ್ತಿರೋರು, ಜನಕ್ಕೆ ಪರಿಚಯ ಇರೋರು ಅನ್ನೋದು ವಿಷಯ. ಅದು ಅದು ಒಳ್ಳೆ ರೀತಿನ ಕೆಟ್ಟ ರೀತಿನ ಹಂಗೇನು ಇಲ್ಲ ವಿಷಯ ಇರೋದು. ಇವಾಗ ಫಾರ್ ಎಕ್ಸಾಂಪಲ್ ಯಾರೊಬ್ರು ಇರ್ತಾರೆ, ಇವ್ರು ಕೆಟ್ಟವ್ರಂತ ಹೆಸರಾಗಿರುತ್ತೆ, ಬಟ್ who knows, ಅದಾದ್ಮೇಲೆ ಕೊನೆಯದಾಗ ಅವರೇನಲ್ಲ ಅಂದ್ರೆ ಒಳ್ಳೆಯವರು ಅಂತ ಡಿಸೈಡ್ ಆಗುತ್ತೆ. ನಮ್ಗೆ ಒಳ್ಳೆಯವರು ಕೆಟ್ಟವರು ಅಂತ ಒಂದು ಪ್ರಾಸೆಸ್ಸಲ್ಲಿ ಯಾವುದೋ ಒಂದು ಪ್ರಾಸೆಸ್ ಮಧ್ಯದಲ್ಲೇ ಇವ್ರು ಒಳ್ಳೆಯವರು ಕೆಟ್ಟವರು ಅಂತ ಹೆಂಗೆ ಡಿಸೈಡ್ ಆಗ್ತಾರೆ? ಯಾವುದೋ ಒಂದು ಪೀರಿಯಡ್ ಬರಬೇಕು, ಅದಾದ್ಮೇಲೆ ಗೊತ್ತಾಗಬೇಕು. ಹಂಗೇನೆ ಅಂದರೆ ಅವ್ರು ಫೇಮ್ ಇರ್ತಾರೆ, ಅವ್ರು ಟಾಕ್ ಆಫ್ the ಒಂದು ಟಾಕ್ ಆಫ್ the town ಆಗಿರ್ ಅಂದ್ರೆ ಯಾವುದೋ ಒಂದು ರೀತಿ ಯಾವುದೋ ಒಂದು ವಿಷಯದಲ್ಲಿ ಯಾವುದೋ ಒಂದು ಎಲ್ಲರೂ ಗೊತ್ತಿರೋ ಫೇಸ್ ಆಗಿರುತ್ತೆ, ಅವರಲ್ಲಿ ಒಳಗೆ ಬರ್ತಾರೆ. ಅದರಲ್ಲಿ ಅವ್ರಿಗೆ ಒಳ್ಳೆ ವ್ಯಕ್ತಿತ್ವ ಇದ್ದು, if is a good entertainer ಅವ್ರು ಒಳ್ಳೆ ಎಲ್ಲರಿಗೂ ಇಷ್ಟಪಡೋ ಒಂದು ಕ್ಯಾರೆಕ್ಟರ್ ಆಗಿದ್ದರೆ ಅವ್ರ ಶೋ ಗೆಲ್ಲುವ ತನಕ ಹೋಗ್ಬೋದು, ಇಲ್ಲಾಂದರೆ ಆಚೆ ಹೋಗ್ತಾರೆ. ಇಲ್ಲಿಗೆ ಇವ್ರು ಇವ್ರು ಬರಬಾರ್ದು ಅನ್ನೋದು ಯಾವುದು ರೂಲ್ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಯಾರು ಜನರಿಗೆ ಇಷ್ಟ ಆಗ್ತಾರೋ ಅವ್ರ ಶೋ ಕೊನೆ ತನಕ ಕಂಟಿನ್ಯೂ ಆಗ್ತಾರೆ, ಇಷ್ಟ ಆಗದೆ ಇರೋರು ಬಿಗಿನಿಂಗಲ್ಲೇ ಹೋಗ್ತಾರೆ, ಅಷ್ಟೇ ವಿಷಯ.
ರಜತ್ ಅವರೇ, ರಜತ್ ಅವರೇ.
ಒಂದು ನಿಮಿಷ, ಒಂದು ನಿಮಿಷ, ನಾನು ಇವರು ಕ್ವಶನ್ಗೆ ಒಂದು ಆನ್ಸರ್ ಮಾಡ್ಬಿಡ್ತೀನಿ. ಈ ಥರ ರಜತ್ ಅವ್ರು ಇದ್ರೆ ಏನು ಮಾಡ್ತಿದ್ರು ಅಂತ. ಸರ್, ನಾವು ಮಾತಾಡಿ ಮಾತಾಡಿ ಕೆಟ್ಟವರಾದವ್ರು ಸರ್. ಶೋ ಅಲ್ಲಿ ಶಿಷ್ಯ ಎಷ್ಟು ನೀಟಾಗಿ ಬಂದ ಸರ್. ಅವ್ನಿಗೆ ಮಾತಾಡಕ್ಕೆ ಬರಲ್ಲ ಅಂತೇನಿಲ್ಲ, ಅವ್ನು ಮಾತಾಡಲ್ಲ ಅಷ್ಟೇ. ಅವ್ನ ಪಾಡಿಗೆ ಅವ್ನು ಸೈಲೆಂಟಾಗಿದ್ದು ಬರ್ತಾನೆ. ಇವಾಗ ಸರ್, ಅವ್ನು ಮಾತಾಡಿಲ್ಲ ಅಂದ್ರೂ ಫಸ್ಟು ಸೆಲೆಕ್ಟ್ ಮಾಡಿದ್ದು ಭವ್ಯನೇ. ಯಾವುದೋ ಯಾರಿಗೆ ನೀವು ಇದಕ್ಕೆ ಚಾನ್ಸ್ ಕೊಡ್ತೀರಾ ಫಿನಾಲೆಗೆ ಅಂದಾಗ ಭವ್ಯನೇ ಚ ಸೆಲೆಕ್ಟ್ ಮಾಡಿದವನು. ಸೊ ಅವನು ಅವ್ನು ಮಾತಾಡದೆ ಅವ್ನು ಆರಾಮಾಗಿ ಅವ್ನಿಗೆ ಅವ್ನ ಗೇಮ್ನ ಆಡ್ತಾನೆ. ನಾವು ಮಾತಾಡ್ ನಾವು ಮಾತಾಡಿ ಗೇಮ್ ಆಡ್ತೀವಿ. ಸೊ ಅದನ್ನ ಹಂಗಂತ ನಾವು ಬೇರೆ ಥರ ರಿಯಾಕ್ಟ್ ಮಾಡ್ತಾ ಇದ್ವಿ, ಇಲ್ಲ ಹನುಮಂತು ಬೇರೆ ಥರ ರಿಯಾಕ್ಟ್ ಮಾಡ್ತಾನೆ, ಅದೆಲ್ಲ ಏನಿಲ್ಲ. ಹನುಮಂತು ನಮಗಿಂತ ಖರಾವಾಗಿ ರಿಯಾಕ್ಟ್ ಮಾಡ್ತಾನೆ, ಅದು ಗೊತ್ತಾಗಲ್ಲ ಅಷ್ಟೇ.
ಅದೇ ಹನುಮಂತು ಎದುರು ಗಾಂಧೀಜಿ ನಿಂತ್ರೂ ವಿನ್ ಆಗ್ತಿರ್ಲಿಲ್ಲ ಅಂತಂದ್ರಿ.
ಹೌದು, ಆ ಕರ್ನಾಟಕದಲ್ಲಿ. ಹೌದೌದೌದು,
ಅಲ್ಲ, ಏನಕ್ಕೆ ಏನು ಏನಕ್ಕೆ ಹಂಗ ಅನಿಸ್ತು ನಿಮಗೆ?
ಅದು ನನಗನ್ಸಿದ್ದು ಅಂದರೆ ಗಾಂಧೀಜಿ ನಿಂತಿದ್ರು ಹನುಮಂತು ಮುಂದೆ ಅವನೇ ಗೆಲ್ಲೋನು ಕರ್ನಾಟಕದಲ್ಲಿ.
ಹಾಂ, ಅದು ಹೆಂಗೆ ಅಂತ ಪವರ್ ಏನಿದೆ ಹನುಮಂತವ್ರಲ್ಲಿ?
ಅದೇನೋ ಗೊತ್ತಿಲ್ಲ ಮೇಡಮ್, ಆರಾಮಾಗಿ ಅವನು. ಇವಾಗ ನೋಡ್ರಿ ಎಕ್ಸಾಂಪಲು <clears throat> ತುಂಬ ಕ್ಲಿಯರಾಗಿ ಹೇಳಬೇಕು ಅಂದರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು ಒಳ್ಳೆ ಡ್ಯಾನ್ಸರು, ಒಳ್ಳೆ ಪರ್ಫಾರ್ಮರು, ಒಳ್ಳೆ ಕಮಿಡಿಯನ್ನು, ಒಳ್ಳೆ ಆ್ಯಕ್ಟರು, ಒಳ್ಳೆ ಇವಾಗ ರಿಯಾಲಿಟಿ ಶೋಗೆ ಏನೇನು ಬೇಕು ಅಂತ ಎಲ್ಲ ಕ ಅದ್ಭುತಗಳನ್ನು ಕೊಡುವಷ್ಟು ತಾಕತ್ತಿರೋನು ನನಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಕೊಟ್ಟಿದ್ದೀನಿ. ಗೆಲ್ಸಿದ್ರ ನನ್ನ?
ಅವ್ರಿಗೆ ಅವರು ಸುಪೀರಿಯರು, ಎಲ್ಲರೂ ಅವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಅವ್ರಿಗೆ ಹೇಳ್ತಾರೆ
ಅಷ್ಟೆ ಅಷ್ಟೆ. ಅದಕ್ಕೆ ಹೇಳಿದ್ದು ನಾನು, ನನಗಿಂತ ಸುಪಿಯರ್ ಹನುಮಂತು.
ಇವಾಗ ಹನುಮಂತ ಅವರು ಪಂಚೆ ಮತ್ತೆ ಶರ್ಟ್ ಹಾಕೊಂಡು ಸಿಂಪಲ್ ಆಗಿ ಕಾಣಿಸ್ತಾರೆ ಅಂತ ಎಲ್ರಿಗೂ ಅಭಿಪ್ರಾಯ.
ಹೌದು ಹೌದು
ಗಾಂಧಿ ತಾತ ಇನ್ನೂ ಕಚ್ಚೆ ಪಂಚೆ ಮತ್ತೆ ಶೆಲ್ಲಿ ಹಾಕೊಂಡಿರ್ತಾರೆ, ಅವ್ರು ಇನ್ನೂ ಸರಳ ಅಲ್ವಾ?
ಹೌದು ಹೌದು ಹೌದೌದು. ಅದೇ ಕರ್ನಾಟಕದಲ್ಲಿ ಇವನೇ ಗೆಲ್ಲೋನು, ಗಾಂಧೀಜಿ ಗೆಲ್ತಿರ್ಲಿಲ್ಲ. ಹೌದಾ? ಹಾಂ
ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದೀರ.
ಹಾಂ ಏನಿಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ. ಇಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ, ಅವನು ಒಳ್ಳೆ ಆಟಗಾರನೇ, ಅವನಿಗೂ ಎಲ್ಲ ತಲೆ ಇದೆ. ಆಮೇಲೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡಿರೋನು, ಅವನಿಗೆ ಪ್ಯಾಟ್ರನ್ ಹೆಂಗೆ ಅಂತ ಗೊತ್ತು. ಸಿಂಪತಿಯಿಂದ ಏನಿಲ್ಲ, ಅವನು ಅವ್ನು ಆಟ ಆಡ್ಕೊಂಡ್ ಬಂದಿದ್ದಾನೆ. ಏನಿಲ್ರಿ ಏನಿಲ್ರಿ ಅಂತಾನೆ ಕಪ್ನು ಏನಿಲ್ರಿ ಅಂತ ತೊಗೊಂಡೋಗ್ಬಿಟ್ಟ. ಸೊ ಆ ಥರ ಇದ್ದಾಗ ಇನ್ನೇನು ಮಾತಾಡ್ತೀರಾ? ಏ ಸರ್, ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೀನಿ ಸರ್, ಆ ತಮಾಷೆಗೆ ಸುದೀಪ್ ಸರ್ ಹೇಳಿದ್ದು. ಹೋಗಿದ ತಕ್ಷಣ ಸ್ಟೇಟಸ್ ಡೆಫಿನೆಟ್ಲಿ ಹಾಕ್ತೀನಿ, ಬರಂಗೆ ನೀವು ಜಾಯ್ನ್ ಆಗಿ. ಆ ಆ ಏನು ಕ್ಲಾಸ್ ತೊಗೊಂತಾಳೆ? ಏನು ತೊಗೊಳಲ್ಲ. ಏ ಕಿಸ್ ಮಾಡಿಲ್ಲ ಮೇಡಮ್, ಅದೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು. ನಾನು ಕಿಸ್ ಮಾಡಿಲ್ಲ, ಸುಮ್ಮನೆ ಹಿಂಗೆ ನಿಂತಿರ್ತೀನಿ ಅಷ್ಟೇ, ಅದು ತಮಾಷೆಗೆ ಮಾಡಿದ್ದು, ಕಿಸ್ ಎಲ್ಲ ಏನಿಲ್ಲ. ಏ ಇಲ್ಲ ಇಲ್ಲ ಸರ್, ಕಿಸ್ ಮಾಡಿದೆ ಅಂತವ್ರೆ ಸರ್, ಹೇಳಿ ಸರ್. ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ನಿಂತಿರ್ತೀನಿ ಅಷ್ಟೇ, ಹಿಂಗೆ ಕಿಸ್ ಎಲ್ಲ ಮಾಡಿಲ್ಲ ಸರ್, ಹೇಳಿ ಸರ್. ಹ್ಞೂ, ನಾನು ಕಿಸ್ ಮಾಡಿಲ್ಲ ಸುಮ್ಮನೆ ಸರ್. ಕಿಸ್ ಮಾಡಿದ್ನಾ? ಇಲ್ಲ ಸರ್, ಮಾಡಿಲ್ಲ ಕಿಸ್.
ಏ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಕಿಸ್ ಮಾಡಿಲ್ಲ ನಾನು. ಸುಮ್ಮನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಹೊರತು ಕಿಸ್ ಮಾಡಿಲ್ಲ ಐಶುಗೆ. ಆ ಒಳ್ಳೆ ಆಕ್ಟರ್ ಮೇಡಮ್ ಅವಳು. ಇಲ್ಲ ಕೊಟ್ಟಿಲ್ಲ ನಾನು, ಇಲ್ಲ ಕೊಟ್ಟಿಲ್ಲ, ಸುಮ್ಮನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ.
ಮಾನಸಾಗಿ ಮಂಜು ಅವ್ರು ಮಾಡಿದ್ದ ಅಂದರೆ ನೀವು ಅದನ್ನು ಅನು ಅಂದರೆ ಇಂಟೆನ್ಷನ್ ನಮ್ಗೆ ಗೊತ್ತಾಗುತ್ತೆ. ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಮಾಡೋದು, ಅನ್ಇಂಟೆನ್ಷನಲಿ ಆಗೋದು ಅನ್ನೋದು ಇರುತ್ತಲ್ಲ ವಿಷಯ. ತುಂಬ ಅವ್ರು ಪುಷ್ ಮಾಡಿರೋದು, ಅದು ಅದು ಪುಷ್ ಮಾಡಿರೋದು ತ್ರಿವಿಕ್ರಮ್ ಮಂಜು ಮಾಡಿದ್ದು. ಅಂದರೆ ಅಸ್ ಅದು ಅದು ಭವ್ಯ ಅವ್ರು ಹಿಟ್ ಅಂದರೆ ಅದು ಒಡೆಯೋ ಥರ ಇತ್ತಲ್ಲ, she also agreed ಅದಕ್ಕೆ. ಅದು ಒಡೆಯೋ ಥರ ತುಂಬ ಲಿಟ್ರಲಿ ಕಾಣಿಸ್. ಹೌದು,
ಅವಳು ಸ್ಟಾಪ್ ಮಾಡಬೇಕಲ್ಲ.
ಅದು ಅಂದರೆ
ಲಾಸ್ಟ್
ಇಲ್ಲ ಕುಕ್ಕಿ ದೂರ ಅದು
ಹಾ ಕುಕಿ ತ್ರಿವಿಕ್ರಮು.
ತ್ರಿವಿಕ್ರಮ್ ತ್ರಿವಿಕ್ರಮ್ ಹೌದು ಹೌದು.
ಅವ್ರು ಕಂಟಿನ್ಯೂ ಮಾಡ್ತಾನೆ, ವಾದ ಮಾಡ್ತಿದಾರೆ ಅವರು, ವಾದ ಮಾಡ್ತಿದ್ದಾರೆ.
ಇಲ್ಲ, ಅವ್ರಿಗೇನು ಪೇಯ್ನ್ ಆಗಲಿಲ್ಲ, they are all okay with that. ಇಲ್ಲ, ಅಂದ್ ಅಂದರೆ ಟಾಸ್ಕಲ್ಲಿ ರೆಗ್ಯುಲರ್ ಪುಷ್ ಮಾಡೋದು ಇಲ್ಲ, ಅಂದರೆ ಟಾಸ್ಕ್ ರೆಗ್ಯುಲರ್ ಪುಷ್ ಮಾಡೋದು, ತಳ್ಳೋದು, ಪರಿಸೋದು ಎಲ್ಲ ತುಂಬಾ ಅಂದರೆ ಅದು ಎಲ್ಲ ಆಲ್ಮೋಸ್ಟ್ ಎಲ್ಲ ಟಾಸ್ಕಲ್ಲಿ ಬರುತ್ತೆ ಅದು. ಅಲ್ಲಿಗೆ ಅಲ್ಲಿ ಅವಶ್ಯಕತೆ ಇಲ್ಲ, ಅಲ್ಲಿ ಫುಲ್ ಪುಷ್ ಮಾಡೋದು ತಳ್ಳು ಏನು ಅವಶ್ಯಕತೆ ಇಲ್ಲ. She was hitting ಅನ್ನೋದು ಒಂದು ವಿಷಯ ಇತ್ತು, ಅದಕ್ಕಾಗಿ ಅದನ್ನು ದೊಡ್ಡ ಅಫೆನ್ಸ್ ಆಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಬಟ್ ಆದರೂ ಅದಕ್ಕೆ ನಾವು ಅಡ್ರೆಸ್ ಮಾಡಲೇಬೇಕು ಅಂತ ಹೇಳಿ ವೀಕೆಂಡ್ಗೆ ಸುದೀಪ್ ಸರ್ ಬಂದಾಗ ಅದಕ್ಕೆ ಪನಿಷ್ಮೆಂಟ್ ಅಂತ ಹೇಳಿದ್ದೆ. Because ಅದು everybody has to keep in mind ಅಂತ. ಅದನ್ನು ಟಾಸ್ಕಲ್ಲಿ ಮಾಡಿದ್ದಾರೆ ಅಂದ್ಬಿಟ್ಟು ಅದನ್ನು ಎಕ್ಸ್ಕ್ಯೂಸ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇದನ್ನು ಇದು ಎಲ್ಲರೂ ತಲೆಗೆ ಹೋಗಲಿ ಅಂತ ಹೇಳಿ ಮಾಡಿರೋದು ಅದು. ಅದು ಬಿಟ್ಟು ತಳ್ಳೋದು, ಪುಷ್ ಮಾಡೋದು ಅಂದರೆ they are all okay with that. ಯಾಕಂದರೆ ಎಲ್ಲ ಟಾಸ್ಕ್ ಹಂಗೆ ಆಗುತ್ತೆ. ಮೇ ಬಿ ಅದನ್ನು ಅಟ್ಯಾಕ್ ಮಾಡೋದು, ಪ್ರೊಟೆಕ್ಟ್ ಮಾಡೋದು ರೀತಿಲಿ ಬಂದಾಗ ನೀವು ತಳ್ಳೋದು, ಪುಷ್ ಮಾಡೋದು ಇಲ್ಲದೆ ಅದನ್ನು ಮಾಡೋಕ್ಕೆ ಆಗಲ್ಲ. ಅದರಲ್ಲಿ ಒಂದು ಸರ್ಟನ್ ಲಿಮಿಟ್ ಇರುತ್ತೆ. ನಾವು ನೋಡ್ತೀವಿ ಇಂಟೆನ್ಷನ್ ಯಾವುದಾಗುತ್ತೆ, ಅನ್ಇಂಟೆನ್ಷನ್ ಯಾವ್ದು ಹೋಗುತ್ತೆ. If something is going wrong ಅಂದರೆ will go and stop. ಹಂಗೆ ಅದನ್ನು ಹಂಗೆ ನೋಡ್ಬೇಕು. ಅದನ್ನು
ಟಾಸ್ಕ್ ಮಾಡ್ಬೇಕಿದ್ರೆ ಒಂದು ಕೋಪ ಇದ್ರೆ ಮಾತ್ರನೇ ತಳ್ಳಕ್ ಸಾಧ್ಯ.
ಇಲ್ಲ ಪ್ರೊಟೆಕ್ಟ್ ಮಾಡ್ಕೋಬೇಕಾದ್ರೆ ನೀವು ಮಾಡಲೇಬೇಕಲ್ಲ.
ಪ್ರೊಟೆಕ್ಟ್ ಮಾಡಕ್ ಬರ ಪ್ರೊಟೆಕ್ಟ್ ಮಾಡಕ್ ಇದು ಮಾಡ್ಕೊಳ್ಳೋಕೆ ತಳ್ತಾರೆ.
ಇದು ಹಂಗೆ ಅಲ್ವಾ, ಹನುಮಂತ ಅವರು ಭವ್ಯನ ತುಂಬಾ ಇದು ಮಾಡ್ತಿರ್ತಾರೆ, ಅದಕ್ಕೆ.
ಅದು ಪ್ರೊಟೆಕ್ಟ್ ಮಾಡೋಕ್ಕೆಲ್ಲ ಅಲ್ಲ, ನೀವು ನೀವು ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ಹೇಳಿ, ಅದು ಅದು ಪ್ರೊಟೆಕ್ಟ್ ಮಾಡೋದಕ್ಕಲ್ಲ, ಅದು ಅವ್ರಿಗೆ ಗೊತ್ತಾಗುತ್ತೆ.
ಓ ಹುಲಿ ಇಲ್ಲೇ.
ಮೇಡಮ್, ಈ ಈ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ. ಇದೇ ಥರ ಕಾಡು ಕೋಣಗಳೇನಾದರೂ ಏನೋ ಜ ಏನೋ ನ್ಯಾಷನಲ್ ಜಿಯೋಗ್ರಫಿಲಿ ಜಗಳ ಆಡ್ತಿದ್ರೆ ಏನು ಫೋರ್ಸಾಗಿ ಜಗಳ ಆಡ್ತಾ ಇದ್ದಾವೆ ಅಂತಾರೆ. ಅದೇ ಎರಡು ಮೊಲಗಳು ಕಿತ್ತಾಡ್ತಿದ್ರೆ ಏನು ಕ್ಯೂಟಾಗಿ ಕಿತ್ತಾಡ್ತಾ ಇದ್ದಾವೆ, ಇಷ್ಟೇ ಡಿಫ್ರೆನ್ಸ್ ಮೇಡಮ್. ಸೊ ನಾನು ರಜತ್ ಆಡಬೇಕಾದ್ರೂ ಆಟ ಹಂಗೆ ಇರ್ತಾಯಿತ್ತು, ನಾನು ಮಂಜಣ್ಣ ಆಡಬೇಕಾದ್ರೆ ಆಟ ಹಂಗೆ ಇರ್ತಾಯಿತ್ತು. ಅದರಲ್ಲಿ ಯಾವುದೇ ಇಂಟೆನ್ಷನ್ ಇರ್ತಾ ಇರಲಿಲ್ಲ. ಇಂಟೆನ್ಷನ್ ಇದ್ದರೆ ನಾನು ಮೆಟ್ಲ ಮೇಲೆ ತೊಗೊಂಡೋಗಿ ಕೂಗ್ತಾ ಇದ್ದೆ, ನೆಲದ ಮೇಲೆ ಹಂಗೆ ಅಷ್ಟು ಈಸಿಯಾಗಿ ಮಲಗಿಸ್ತಾ ಇರಲಿಲ್ಲ. ಸೊ ಇಲ್ಲಿ ಭವ್ಯದು ಇವ್ರದ್ದು ಏನಾಯಿತು ಅಂತಂದರೆ ಅದು ಸಿಂಪಲಾಗಿ ಕಾಣಿಸ್ತು. ಸೊ ನಂದು ಮಂಜಣ್ಣಂದು ಏನಂತಂದ್ರೆ ಆಟದ ಇಂಟೆನ್ಷನ್ ಆಯಿತು. ಇಂಟೆನ್ಷನ್ is ಬೇರೆ. ನನ್ನ ಅಲ್ಲಿ ಪೋಸ್ಟರ್ ತಡಿಬೇಕು ಅನ್ನೋದಿತ್ತು, ಅವ್ರನ್ನ ಎತ್ತಿ ಬೆನ್ನು ಮುರಿದಾಕ್ಬೇಕು ಅನ್ನೋದು ನನಗಿರಲಿಲ್ಲ. ಇಲ್ಲ ರಜತ್ ನನ್ನನ್ನು ಏನಾರ ಇಂಟೆನ್ಷನ್ ಆಗಿ ಹರ್ಟ್ ಮಾಡಬೇಕು ಅಂದರೆ ಬೇರೆ ಥರನೇ ಹರ್ಟ್ ಮಾಡಿರೋರು. ಆ್ಯಂಡ್ ಇಬ್ಬರು ಆಡ್ತಾ ಇದ್ದಿದ್ದ ರೀತಿನೂ ಹಂಗೆ ಇತ್ತು. ನಾವು ಗೇಮಿಗೆ ಏನು ಹಾಕ್ಬೇಕಾಗಿತ್ತು ಆ ಎಫರ್ಟ್ ಆಗ್ತಿದ್ದು, ಅದಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿ ಬರ್ತಾ ಇದ್ದಿದ್ದು game. It is not intentional.